ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ಮಲೆನಾಡ ಮಾತುಗಾರ ಪುಸ್ತಕ ಲೋಕಾರ್ಪಣೆ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿಯವರ ಮಾತು. ಉನ್ನತ ವಿದ್ಯೆ ದೊರೆಯುತ್ತಿದೆ, ಆದರೆ ಸಂಸ್ಕಾರ ಮರೆಯುತ್ತಿದ್ದಾರೆ. ಎಡಜಿಗಳೆಮನೆ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇಂಗ್ಲಿಷ್ ಮಾಧ್ಯಮಕ್ಕೆ ಚಾಲನೆ. ಬಿಇಒ ಪರಶುರಾಮಪ್ಪ ಮಾತು, ಪೋಷಕರು ಇಂಗ್ಲಿಷ್ಗಾಗಿ ಖಾಸಗಿ ಶಾಲೆಯತ್ತ ಗಮನ ಹರಿಸುತ್ತಿದ್ದಾರೆ. ಹವ್ಯಕ ವಲಯದ ಆಶ್ರಯದಲ್ಲಿ ಸಂಹಿತಾ ಯಾಗ ನಡೆಯುತ್ತಿದೆ. ಸ್ಥಳ ಭೀಮನಕೋಣೆ. ಸ್ಥಳೀಯ ವಲಯದ ವೈದಿಕರು, ಪದಾಧಿಕಾರಿಗಳು ನಡೆಸುತ್ತಿದ್ದಾರೆ. ಇಂದಿನ ಪೀಳಿಗೆಯಲ್ಲಿ ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಆಗುವಷ್ಟು ಓದಲು ಬುದ್ಧಿವಂತರಾಗಿದ್ದಾರೆ, ಆದರೆ ಸಂಸ್ಕಾರ ಮರೆಯಾಗುತ್ತಿದೆ. ಇದು ವಿಪರ್ಯಾಸ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಹೇಳಿದರು. ಎಲ್ಬಿ ಕಾಲೇಜಿನ ದೇವರಾಜ ಅರಸು ಭವನದಲ್ಲಿ ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನ, ಚಾರುಮತಿ ಪ್ರಕಾಶನ, ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಸ್ಪಂದನಾ ಸಂಸ್ಥೆ ಸಹಯೋಗದೊಂದಿಗೆ ಮಾಜಿ ಸಚಿವ ಕೆಎಚ್ ಶ್ರೀನಿವಾಸ್ ಸ್ಮರಣೆ ಕಾರ್ಯಕ್ರಮದಲ್ಲಿ ಮಲೆನಾಡು ಮಾತುಗಾರ ಪುಸ್ತಕ ಲೋಕಾರ್ಪಣೆ ಮಾಡಿ ಅವರು ಮಾತನಾಡುತ್ತಿದ್ದರು. ಇಂದಿನ ಸದನಗಳು ತಮ್ಮ ಅರ್ಥ ಕಳೆದುಕೊಳ್ಳುತ್ತಿವೆ. ಆಗ ಸದನದ ಪ್ರತಿಯೊಂದು ದಿನವೂ ಅತ್ಯಂತ ಅರ್ಥಪೂರ್ಣವಾಗಿ ಚರ್ಚೆಯಾಗುತ್ತಿತ್ತು. ಸದನದಲ್ಲಿರುವ ಶಾಸಕರಲ್ಲಿ ಕೇಳುವ ತಾಳ್ಮೆ ಇರುತ್ತಿತ್ತು. ಈಗ ಮಕ್ಕಳಿಗೆ ಚಾಕ್ಲೇಟ್ ಕೊಟ್ಟು ಓಲೈಸುವಂತೆ ಶಾಸಕರುಗಳಿಗೆ ಬೇರೆ ಬೇರೆ ಸೌಲಭ್ಯ ಕೊಟ್ಟು ಉಳಿಸಿಕೊಳ್ಳಬೇಕಾದ ಸ್ಥಿತಿ ಬಂದಿದೆ. ಇದನ್ನು ಗಮನಿಸಿದಾಗ ಕೆಎಸ್ ಶ್ರೀನಿವಾಸ್ ಸದನದಲ್ಲಿ ಮಾಡಿದ ಚರ್ಚೆಯನ್ನು ಪುಸ್ತಕ ರೂಪದಲ್ಲಿ ಹೊರಗೆ ತಂದು ಓದುವಲ್ಲಿ ಯುವ ರಾಜಕಾರಣಿಗಳು ಆಸಕ್ತಿ ವಹಿಸಬೇಕು ಎಂದು ಅವರು ಹೇಳಿದರು. ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಮಾತನಾಡಿದರು. ಡಾಕ್ಟರ್ ಕೆಎಸ್ ವೈಶಾಲಿ ಪುಸ್ತಕ ಪರಿಚಯ ಮಾಡಿದರು. ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷ ಬಿಆರ್ ಜಯಂತ್ ಅಧ್ಯಕ್ಷತೆ ವಹಿಸಿದ್ದರು. ಎಂ ಹರನಾಥರಾವ್, ಕೆವಿ ಅಕ್ಷರ, ವಿಮರ್ಶಕ ಟಿಪಿ ಅಶೋಕ್ ಮತ್ತಿತರರು ಹಾಜರಿದ್ದರು.
ತಮ್ಮ ಮಕ್ಕಳು ಓದಲಿ, ಫಿಸಿಕ್ಸ್ ಓದಲಿ, ಕೆಮಿಸ್ಟ್ರಿ ಓದಲಿ, ಮ್ಯಾಥಮೆಟಿಕ್ಸ್ ಓದಲಿ, ಓದಲಿ ಓದಲಿ, ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಅಧಿಕಾರಿ ಅಂತ ಹೇಳ್ತಾರೆ. ಸಂಸ್ಕಾರ ಅನ್ನೋದು ಕಲ್ಸಂಗಿಲ್ಲ. ಸಂಸ್ಕಾರ ಅನ್ನೋದು ಮನೆಯಲ್ಲಿ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಇರುವುದೇ ಇಲ್ಲ. ಇದು ಒಂದು. ಎರಡನೇದೇನೆಂದ್ರೆ, ಈಗಿನ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನೆಲ್ಲ ರೆಸಿಡೆನ್ಸ್ ಸ್ಕೂಲ್ ಕಳಿಸ್ಬಿಡ್ತಾರೆ. ರೆಸಿಡೆನ್ಸ್ ಸ್ಕೂಲ್ ಕಳಿಸಿದ್ರೆ ಏನಾಗುತ್ತೆ, ಇವರು ಒಂದು ನಮೂನಿ ಕಿರಿಕಿರಿ ತಪ್ಪಿದ್ರೆ ಇವ್ರದ್ದು, ಅವ್ರು ಆರಾಮಿರ್ತಾರೆ, ತಿಂಗಳಿಗೆ ಇಷ್ಟು ದುಡ್ಡು ಕಳಿಸ್ಕೊಡ್ತಾರೆ. ತಂದೆ ತಾಯಿಗಳ ರಿಲೇಷನ್ ಇರೋದಿಲ್ಲ. ತಂದೆ ತಾಯಿಗಳ ರಿಲೇಷನ್ ಮತ್ತು ತಂದೆ ಏನು ಕಷ್ಟಪಡ್ತಾನೆ, ತಾಯಿ ಏನು ಕಷ್ಟಪಡ್ತಾನೆ ಅಂತ ಅರ್ಥ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಭಾಳ ಸಲ ನೋಡಿದೆ. ನಾನು ನೋಡಿದಾಗ ವೈಶಾಲಿ ಅವರೊಂದು ನನಗೆ ಭಾಳ, ಅವ್ರಿಗೆ ಗೊತ್ತಿರಲಿಲ್ಲ ನಾವು ಪುಸ್ತಕ ಖರೀದಿ ಮಾಡ್ತಂತೇಳಿ. ಅವ್ರು ಹೇಳಿದ್ರು, ಯಾರೋ ಲೈಬ್ರರಿ ಹೇಳಿದ್ರು, ಭಾಳ ದಿನ ಬಂದರು, "Sir, I am very grateful to you, sir. ನನ್ನ ಲೈಫ್ದಾಗ ನಾನು ನೆನೆಸಿರ್ಲಿಲ್ಲ ಅಂತಂದ್ರು.
ನೋಡಮ್ಮ, ನಿಂದಲ್ಲ, ನಮ್ಮ ಕೂಡ ಕೆಲಸ ಮಾಡ್ಯಾರ ಅವರು, ಕೆ.ಎಸ್. ಅವರು ವಿರೋಧ ಪಕ್ಷ ನಾಯಕರಾಗಿದ್ದರು, ಯುವಜನ ಸೇವೆ ಮಂತ್ರಿಗಳಾಗಿದ್ದರು. ಒಂದೊಂದ್ಸರಿ 1984ರೊಳಗೆ ಲಾಸ್ ಏಂಜಲ್ಸ್ ಒಲಿಂಪಿಕ್ ಕಳಿಸ್ಬೇಕಾದ್ರೆ ಅವ್ರು ನನ್ನ ಫಸ್ಟ್ ಹೆಸರಿನ ಲಿಸ್ಟ್ನಾಗ ಕಳಿಸಿದ್ರು. ನಮಗೂ ಅವ್ರ ಉಪಕಾರವನ್ನು ಸ್ಮರಿಸ್ಬೇಕಂತ ನೀವು ಅನ್ನೋಂಥ ಮಾತನ್ನು ಅವ್ರಿಗೆ ಹೇಳಿದ್ರು.
ಇಂಗ್ಲಿಷ್ ಮಾಧ್ಯಮ ಎನ್ನುವ ಒಂದೇ ಕಾರಣಕ್ಕೆ ಪೋಷಕರು ತಮ್ಮ ಮಕ್ಕಳನ್ನು ಹೆಚ್ಚು ಖರ್ಚಾದರೂ ಯೋಚಿಸದೆ ಖಾಸಗಿ ಶಾಲೆಗಳತ್ತ ಕಳಿಸುವ ಕಾರ್ಯ ಮಾಡುತ್ತಿದ್ದಾರೆ. ಇದನ್ನು ಮನಗಂಡ ಸರ್ಕಾರ ಸರ್ಕಾರಿ ಶಾಲೆಗಳಲ್ಲಿಯೂ ಇಂಗ್ಲಿಷ್ ಮಾಧ್ಯಮ ತರಗತಿ ಆರಂಭಿಸುತ್ತಿದೆ. ಇದು ಒಳ್ಳೆಯ ಬೆಳವಣಿಗೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ ಇ ಹೇಳಿದರು. ಎಡಜಗಳೆಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 1ನೇ ತರಗತಿಯಿಂದ ಆರಂಭಿಸಲಾದ ಆಂಗ್ಲ ಮಾಧ್ಯಮ ತರಗತಿಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಸರ್ಕಾರ ಪ್ರಾಥಮಿಕ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮದ ಜೊತೆ ಆಂಗ್ಲ ಮಾಧ್ಯಮವನ್ನು ಆರಂಭಿಸಲು ಅನುಮತಿ ನೀಡಿದ್ದು ಗ್ರಾಮೀಣ ಭಾಗದ ಮಕ್ಕಳಿಗೆ ತುಂಬ ಅನುಕೂಲವಾಗಿದೆ. ಅದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದು ಅವರು ಹೇಳಿದರು. ಮನೆ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ನಾಗವೇಣಿ ಪ್ರವೀಣ್ ಉದ್ಘಾಟನೆ ನೆರವೇರಿಸಿದರು. ಶಾಲಾ ಸಮಿತಿ ಅಧ್ಯಕ್ಷ ಲೋಕೇಶ್ ದೊಂಬೆ ಅಧ್ಯಕ್ಷತೆ ವಹಿಸಿದ್ದರು. ಹಿರಿಯ ವಕೀಲರಾದ ಸುಚಿತ್ರಾ, ಕ್ಷೇತ್ರ ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಗ್ರಾಮ ಪಂಚಾಯತ್ ಸದಸ್ಯರಾದ ಮಹಾದೇವಮ್ಮ, ಪಿಡಿಒ ಶಿವನಗೌಡ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಭೂಮೇಶ್, ಶಿಕ್ಷಣ ಸಂಯೋಜಕ ವಿಟಿ ಸ್ವಾಮಿ, ಸಿಆರ್ಪಿ ರವಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ವಿದ್ಯಾ ಸುರೇಶ್, ಎಚ್ಕೆ ಪರಮಾತ್ಮ ಮತ್ತಿತರರು ಹಾಜರಿದ್ದರು. ಮುಖ್ಯ ಶಿಕ್ಷಕ ಸತ್ಯಪ್ಪ ಸ್ವಾಗತಿಸಿ ಸತ್ಯನಾರಾಯಣ ಸೇರುವಂತೆ ನಿರೂಪಿಸಿದರು. ಗೌರಮ್ಮ ವಂದಿಸಿದರು. ರಾಮಚಂದ್ರಪುರ ಮಠದಾಶ್ರಯದ ಹವ್ಯಕ ಮಹಾಮಂಡಲ ವ್ಯಾಪ್ತಿಯ ರಾಮಚಂದ್ರಪುರ ಮಂಡಲ ಭೀಮನಕೋಣೆ ಮತ್ತು ಕಾನುಗೋಡು ವಲಯದವರಿಂದ ಭೀಮನಕೋಣೆ ಲಕ್ಷ್ಮೀನಾರಾಯಣ ದೇವಸ್ಥಾನದ ಆವರಣದಲ್ಲಿ ಸಂಹಿತಾ ಯಾಗ ಧಾರ್ಮಿಕ ಕಾರ್ಯಕ್ರಮ ಸೋಮವಾರದಿಂದ ಆರಂಭಗೊಂಡಿದೆ. 5 ದಿನಗಳ ಈ ಯಾಗ ಶುಕ್ರವಾರ ಸಂಪನ್ನಗೊಳ್ಳಲಿದ್ದು, ಅಂದು ಧಾರ್ಮಿಕ ಉಪನ್ಯಾಸ ಕೂಡ ಇರಲಿದೆ. ನಮಸ್ಕಾರ.